ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಹದಿನೈದು ದಿನ ಅಧಿವೇಶನ, ತೊಂಬತ್ತೊಂಬತ್ತು ಪಾಯಿಂಟ್ ಮೂರು ನಾಲ್ಕು ತಾಸು ಕಲಾಪ, ಒಟ್ಟು ಇಪ್ಪತ್ತೇಳು ವಿಧೇಯಕ ಅಂಗೀಕಾರ, ರಾಜ್ಯಪಾಲರ ಭಾಷಣದ ಮೇಲೆ ಹದಿನಾಲ್ಕು ಸದಸ್ಯರ ಚರ್ಚೆ. ಬಿಜೆಪಿಯ ಹದಿನೆಂಟು ಶಾಸಕರು ಅಮಾನತು, ಮಧುಬಲೆ ಕುರಿತು ತನಿಖೆಗೆ ಆಗ್ರಹಿಸಿ ವಿಧಾನಸಭೆಯಲ್ಲಿ ಗದ್ದಲ, ಅಧಿವೇಶನ ಮುಂದೂಡಿಕೆ. ಕಾವೇರಿ ಮಾತೆಗೆ ರಾಜಧಾನಿಯ ಕೃತಜ್ಞತಾ ಆರತಿ, ತೇಲುವ ವೇದಿಕೆಯಲ್ಲಿ ಗಂಗಮ್ಮದೇವಿ ಮೂರ್ತಿಗೆ ಪೂಜೆ, ಸ್ಯಾಂಕಿ ಕೆರೆ ಸುತ್ತ ಹಬ್ಬದ ವಾತಾವರಣ. ಹಿಂದಿ ಹೇರಲ್ಲ, ಕರ್ನಾಟಕ ಜೊತೆ ಕನ್ನಡದಲ್ಲೇ ನನ್ನಿಂದ ಪತ್ರ ವ್ಯವಹಾರ, ಡಿಸೆಂಬರಿಂದ ಸ್ಥಳೀಯ ಭಾಷೆಯಲ್ಲೇ ಸಂವಹನ - ಅಮಿತ್ ಶಾ. ಕೋಲ್ಕತದಲ್ಲಿ ಐಪಿಎಲ್ ಹದಿನೆಂಟನೇ ಆವೃತ್ತಿಗೆ ಚಾಲನೆ, ಇಂದು ಕೆಕೆಆರ್-ಆರ್ ಸಿಬಿ ಉದ್ಘಾಟನಾ ಹಣಾಹಣಿ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಹನಿ ಟ್ರ್ಯಾಪ್ ಸಿಬಿಐಗೆ ಕೊಡಿ, ರಾಜಕೀಯ ವಲಯದಲ್ಲಿ ತೀವ್ರ ಸಂಚಲನ, ಸಚಿವ ಪ್ರಹ್ಲಾದ್ ಜೋಶಿ. ಮಾತೃಭಾಷೆ ಮುಖ್ಯ, ಬಹುಭಾಷೆ ಕಲಿತರೆ ಅನುಕೂಲ, ಸಿಆರ್ ಮುಕುಂದ. ಇಂದು ಬಂದ್, ಬಸ್ ಮೆಟ್ರೋ ಇರುತ್ತೆ, ಓಲಾ ಊಬರ್ ಇರಲ್ಲ. ಖ್ಯಾತ ನಿರ್ದೇಶಕ ಎ ಟಿ ರಘು ನಿಧನ, ಅಂಬರೀಶ್ ಮೆಚ್ಚಿನ ನಿರ್ದೇಶಕ, ಚಿತ್ರರಂಗದ ಕಲಾವಿದರು ಗಣ್ಯರಿಂದ ಸಂತಾಪ. Swiss Open badminton, Treesa Jolly Gayatri ಜೋಡಿ ಸೆಮಿಫೈನಲ್ಗೆ, ಪುರುಷರ ಸಿಂಗಲ್ಸ್ನಲ್ಲಿ ಸುಬ್ರಮಣಿಯನ್ಗೆ ಜಯ.